ಶ್ರೀ ನಮ್ಮ ಗುರುಗಳಾದ ಅಕ್ಕಿ ಸರ್ಗೆ ನಮಸ್ಕಾರ ಮಂಗಲಾಕ ನೆಡ್ಗೂಡವರು ನಮಸ್ಕಾರುತ್ತ ಬಾಳಾಸಾಹೇಬ್ ಗೋಕೇಂದ್ರ ಸರ್ಗೆ ನಮಸ್ಕಾರ ಡಾಕ್ಟರ್ ಸಿದ್ದಿ ಅಕ್ಕಿ ಅವರಿಗೆ ನಮಸ್ ಮಾಡುತ್ತಾ ಮತ್ತು ಬೇರೆ ಬೇರೆ ತಾಲೂಕಿನಿಂದ ಆಗಮಿಸಿದ ಎಲ್ಲ ಸಾಹಿತ್ಯ ಅಧ್ಯಕ್ಷ ತಮಗೆಲ್ಲ ಅನಂತ ನಮಸ್ಕಾರ ಹೇಳ್ತಾ ಎಚ್ ಇದ್ದಂತ ಎಲ್ಲ ಗೌರವಾನ ಅತಿಥಿಗಳೇ ಇಲ್ಲಿ ನೆರವೇರಂತ ನಗರ ನಗರಗಳು ಸುತ್ತಮುತ್ತ ಎಲ್ಲ ಸಾಹಿತಿಗಳೇ ಕನ್ನಡದ ಅಭಿಮಾನಿಗಳೇ ಮಾಧ್ಯಮದ ಸ್ನೇಹಿತರಿಗೆ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ನಮಸ್ಕಾರ ಈ ಕನ್ನಡ ಬಗ್ಗೆ ಮಾತಾಡೋದ ಮೊದಲು ಸೊ ಇಲ್ಲೇನ ತಾವು ಗೊತ್ತಿದಿಲ್ಲ ತಮ ಕೋಟಿ ಕೋಟಿ ನಮಸ್ಕಾರ ಮಾತಾಡಕ್ ಕೊಟ್ಟಿದ್ರು ನನಗೆ ಇಲ್ಲಂದ್ರೆ ತಮ್ಮೆಲ್ಲರಿಗೂ ನಿಮಗೂ ಹೆಣ್ಮ ನಿಮಗೂ ನಮಸ್ಕಾರ ಯಾಕಂದ್ರೆ ಬಹುಶಃ ಕೊಡೋದಿಗೆ ಧನ್ಯವಾದ ಮತ್ತೆ ಇಲ್ಲಿ ತಗೊಂಡ್ ಗೊತ್ತಿರಲಿಲ್ಲ ನಿಮಗೂ ಧನ್ಯವಾದ ನೀವು ಭಾಷೆ ಮಾಡ್ಬೇಕಂದ್ರೆ ನೀವು ಎಸ್ಟೇಟ್ಮೆಂಟ್ ಗೊತ್ತಿದ್ರ ಎಲ್ಲ ನಿಮಗೂ ಅನಂತ ಜೈನ್ ಧನ್ಯವಾದಗಳು ಇಲ್ಲ ರೀ ಸರ್ ನಾವು ಮಾತಾಡುತ್ತಿದ್ದು ಬಹುಶಃ ನನ್ನ ಭಾಷೆ ನೀವು ಕೇಳ್ರು ನಿಮ್ ನಾನ್ ಕೇಳ್ರು ಖಾಲಿ ಕುರ್ಚೆ ಭಾಷೆ ಮಾಡಿ ಹೋಗೋಣ ಮತ್ತ ನೀವು ಇನ್ನೂ ತಡ ಮಾಡಿದ್ರೆ ಸಂತೋಷ್ ಸೋಲೋಕರ್ ಮನೆಯಿಂದ ಆದರ ದೀಪದಲ್ಲಿ ಅಲ್ಲಿ ಹಿಂದೆ ಯಾವಾಗ ಎಷ್ಟು ಭಾಷೆ ಮಾಡ್ತಾರ ಮಾಡಿ ಹೋಗ್ತೀನಿ ಅದಕ್ಕೆ ಯಾಕಂದ್ರ ಅಷ್ಟು ಯಾಕಂದ್ರೆ ನೀವು ಲೆಕ್ಕ ಹಾಕಿದ್ರೆ ಯಾರ ಎಂ ಎಲ್ ಎ ಮಂತ್ರಿ

ನಾವೆಲ್ಲ ತಮಗೆಲ್ಲ ಅಂದ್ರೆ ಅನಂತ ಧನ್ಯವಾದ ಯಾಕಂದ್ರೆ ನಾವೆಲ್ಲರೂ ಬಹಳ ಸಲ ನಾವು ಮಾಡಿದೀವಿ ಮಾಡಿದ್ದೀವಿ ಬೆಟ್ಟಿಗೆರಂಗ್ ಮಾಡಿದೀವಿ ಶಿವಾಪುರದಾಗಿ ಮಾಡಿದ್ವಿ ಮುಳುಗಿಯಾಗೊಂದ್ಸಲ ಮಾಡಿದ್ರು ಇದು ಜಿಲ್ಲಾ ಮಟ್ಟದ ಪ್ರಧಾನ ಮಾಡಿ ಮೂಲಿಗೆ ಮಾಡತ್ತಿದ್ರು ಅಂದ್ರೆ ಎಲ್ಲ ನಿಂತ ನಡೆದಾಗ ಎಲ್ಲ ಸಾಹಿತ್ಯಗಳು ನಮ್ಮ ಅಕ್ಕಿ ಗುರುಗಳು ಮಂಗಳ ಅಕ್ಕ ಇವರೆಲ್ಲರೂ ಬಹಳ ಸಲ ಮಂದಾಯಿಕಾಯ್ದಾರ ಅಂದ್ರೆ ನಿಮ್ಮ ಬೆಂಗಿ ನಿಂತ ಇದೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ನಾವು ಯಾವಾಗಲೂ ಕನ್ನಡ ಬಗ್ಗೆ ಕನ್ನಡದ ಅಂದ್ರೆ ವಿಚಾರ ಬಂದಾಗ ಸಾಹಿತಿಗಳು ಇದೆ ವಿಚಾರ ಬಂದಾಗ ನಾವು ಆಗಿದ್ವಿ ಶಕ್ತಿನೇ ದೇವ್ರ ನಮ್ಮ ಕಡೆಯಿಂದ ಏನ್ ಸಹಾಯ ಮಾಡ್ತಲ್ಲ ಅದು ಅದಕ್ಕೆಲ್ಲ ಸಹಾಯ ಮಾಡಿ ನಮ್ಗೆಲ್ಲ ನಿಂತಿದ್ದೇವೆ ಯಾಕಂದ್ರೆ ನಮ್ಗೆಲ್ಲ ಗೊತ್ತೈತಿ ಯಾಕಂದ್ರೆ ನಮ್ಮೆಲ್ಲ ಸಾಹಿತಿಗಳು ಹಾಗಾದ್ರೆ ಅಷ್ಟು ಪಾಪ ನಮ್ಮೆಲ್ಲರೂ ಗಟ್ಟಿಯಾಗಿರೋದಿಲ್ಲ ಯಾಕಂದ್ರೆ ಗಟ್ಟಿಯಾಗಿದ್ದವ್ರು ಅವ್ರ ಅವ್ರ ಬಗ್ಗೆ ನಿಲ್ಬೇಕಾಗ್ತೈತೆ ಅದಕ್ಕೆ ಅವ್ರು ಗಟ್ಟಿ ಇರೋಲ್ಲ ಯಾಕಂದ್ರೆ ಸರ್ಕಾರಗಳು ನಮ್ಗಿಂತ ಕಾರ್ಯಕ್ರಮ ಇಂಥ ಸಹ ಸಹಾಯವನ್ನು ಮಾಡುದ ಅದಕ್ಕೆ ಭಗವಂತ ದೇವರು ಯಾರು ಕೊಟ್ಟಿನ ಅವ್ರೆಲ್ಲ ಸಹಾಯ ಮಾಡಿದ್ದಾರೆ ಅಂದ್ರೆ ಇಂತ ಸಾಹಿತ್ಯ ಸಂಭ್ರಮ ತುಂಬ ನಡೀಬೇಕು ಇದನ್ನ ನಮ್ಮ ಕನ್ನಡ ಉಳಿಯಬೇಕು ಬೆಳಿಬೇಕು ಇನ್ನು ಹೆಚ್ಚಿನ ಜಾಗೃತಿ ನಮ್ಮ ಜನಕ್ಕೆ ಬರಬೇಕು ಅದಕ್ಕನ್ನೆಲ್ಲ ನಾವು ಮಾಡಬೇಕು ಅದಕ್ಕೆ ಅವೆಲ್ಲರೂ ಮುಳುಗಿಯಲ್ಲಿ ಬಹಳ ಅಚ್ಚಕಟ್ಟಾಗಿರ್ತಕ್ಕಂಥ ಸುಮಾರು ಒಂದು ತಿಂಗಳಿಂದ ತಾವೆಲ್ಲರೂ ಕೂಡಿ ಯಶಸ್ವಿ ಆಗ್ಬೇಕಾದ್ರೆ ಎಲ್ಲ ಮಾಡಿದ್ರಿ ಎಲ್ಲರೂ ಸಿಂಧಿ ಟ್ರಪ್ಪ ಅಧ್ಯಕ್ಷಿದ್ರು ಎಲ್ಲ ಇದ್ದಂತ ವೇಗಿಳಿದಂತ ಹಿರಿಯರು ನೀವು ಅನೇಕ ಜನ ಬಹಳ ಜನ ಕೂಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗ ತಮ್ಮ ಅನಂತ ಅನಂತ ಕೋಟಿ ಧನ್ಯವಾದ ಎಲ್ಲರಿಗೂ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗೆ ಎಲ್ಲ ಈ ಸಂಘಟನೆ ತಮಗೆಲ್ಲರಿಗೂ ಧನ್ಯವಾದ ಹೇಳ್ತಾರೆ ನಾವೆಲ್ಲರೂ ಕನ್ನಡ ಬಗ್ಗೆ ತಾವೆಲ್ಲ ನೋಡಿದಿರಿ ಕನ್ನಡ ಬಗ್ಗೆ ಮಾತಾಡ್ತಾರೋ ಅಕ್ಕಿ ಗುರುಗಳು ಹೇಳಿದ್ರು ಯಾಕಂದ್ರೆ ತಾವೆಲ್ಲ ಸರ್ಕಾರ ಯಾಕಂದ್ರೆ ಸುತ್ತ ಬೊಮಾನಗಳು ಕೊಡ್ತಾರು ತುಂಬಂತ ಹೇಳಿ ಹಿಂಗೆಲ್ಲ ನೀವೆಲ್ಲ ನೋಡತ್ತೀರಿ ಯಾಕಂದ್ರೆ ಎಷ್ಟು ಕಮ್ಮಿ ಟಿ ವಿ ಪೇಪರ್ ನೋಡ್ತಿದೆ ಅದಕ್ಕೆ ಅಕ್ಕಿ ಗುರುಗಳಿಗೆ ಹೇಳ್ತೇನೆ ಯಾಕಂದ್ರೆ ಈಗ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಡ್ತಾರೆ ಗೊತ್ತಿಲ್ಲ ಅದಕ್ಕ ನೀವನ್ ನೋಡತ್ತೀರಿ ಈಗ ಅಂದ್ರೆ ಅವನಿಗೆ ದೂರ ಇದೆ ಎಲ್ಲ ಒಂದ್ ಕಷ್ಟ ಕೊಡುವೆ ಬೇಕಾದ್ರೆ ಉದಾಹರಣೆ ಕಾಗವಾಡಿನಿಂದ ಬಂದಿ ರಾಜೀಕಾಗಿ ಅವ್ರ ಬ್ರದರ್ ಹೋದ್ರೆ ಗೊತ್ತಿಲ್ಲ ಮೊನ್ನೆ ರಾಜೀಕಾಯಿ ಅವ್ರ ಸ್ಟೇಟ್ಮೆಂಟ್ ನೋಡಿರಬೇಕಿವೆ ಅಂದ್ರೆ ಸರ್ಕಾರ ಅಂದ್ರೆ ಅನುದಾನ ಕೊಡ್ತಾರೆ ಅಂತ ಎಷ್ಟು ಅಸಮಾಧಾನ ಅದಕ್ಕ ಈ ನಮಗು ಎಲ್ಲ ಅಂದ್ರೆ ರಸ್ತೆ ಅಂತ ಆದ್ರೂ ತಾವು ಹೇಳಿದ್ರಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಏನ್ ತರ ಆಗಿದೆ ಪ್ರಾಮಾಣಿಕವಾಗಿ ಮಾತ್ರ ಸಾಹಿತ್ಯ ಸಮ್ಮೇಳನ ಭವನ ಇರ್ಬೋದು ಮಕ್ಕಳಿರ್ಬೋದು ಈ ವಿಶೇಷವಾಗಿ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮುಡುಲಿಗಳಿಗೆ ಮುನ್ಸಿಪಾಲಿಟಿ ನಂಗೆ ರೆಕಮೆಂಡ್ ಮಾಡಿ ನಾಲ್ಕು ಗುಂಟೆ ಜಗ ಮಾಡಿದ್ವಿ ಮಾಡಿದ ಮುಡುಗಲ್ಲಿ ಸೊ ಮುನ್ಸಿಪಾಲಿಟಿ ನಾಲ್ಕು ಸ್ವಲ್ಪ ನಾಲ್ಕು ಗುಂಟೆ ಕೊಟ್ಟ ನಂತರ ಅಲ್ಲಿ ಸಾಹಿತ್ಯ ಪರಿಷತ್ ಭವನ ಕಟ್ಟಿ ಅದರಿಂದ ಏನ್ ಮಾಡಬೇಕು ನಾವು ಸಾಹಿತ್ಯ ಶಕ್ತಿ ಮೀರಿ ಅದಕ್ಕೆ ಮಾಡಿ ಅದಕ್ಕೆ ಬೇಗ ನಾವು ಭವನ ಕಟ್ಟಿ ನಿಮ್ಮೆಲ್ಲ ಕಾರ್ಯ ಉದ್ಘಾಟನೆ ಮಾಡುವಂತ ಕಾರ್ಯ ಖಂಡಿತ ನಾವು ಮಾಡ್ತೀವಿ ನಮ್ಗೆಲ್ಲರಿಗೂ ಯಾಕಂದ್ರೆ ಎಲ್ಲರಿಗೂ ಹೇಳ್ತಾರೆ ಕನ್ನಡ ಬಗ್ಗೆ ಪ್ರೀತಿ ಅಭಿಮಾನ ಇರ್ಬೇಕಾದ್ರೆ ಖಂಡಿತ ಇರ್ಬೇಕಾಗ್ತಿ ಯಾಕಂದ್ರೆ ನಾವೆಲ್ಲರೂ ಕನ್ನಡ ಎಷ್ಟು ಚಂದ ಭಾಷೆ ಐತೆ ಅಂದ್ರೆ ಜಸ್ಟ್ ಮಾತಾಡಕ ಕೇಳಕ ಎಷ್ಟು ಚಲೋ ಅನ್ನಂದ್ರೆ ಅಂದ್ರೆ ಒಂಥರ ಇನ್ನೂ ಕೇಳ್ಬೇಕಾದ್ರೆ ಬೇರೆ ಬೇರೆ ಭಾಷೆಗಳು ನಾವು ಕೇಳ್ತು ಬೇರೆ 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 ಕೇಳಿದೆ ಅವ್ರಿಗೆ ಹೆಂಗ ಅನ್ಸ ಗೊತ್ತಿಲ್ಲ ನಮಗೆ ಮಾತ್ರ ಕನ್ನಡ ಮಾತಾಡೋ ಪ್ರೀತಿ ಎಲ್ಲ ನೋಡಿ ಎಂತ ಅನೇಕ ದೊಡ್ಡ ದೊಡ್ಡ ಸಾಹಿತಿಗಳು ಮಹಾನ್ ಜನ ನಮ್ಮ ಕನ್ನಡ ಬಗ್ಗೆ ಇಲ್ಲಿದ್ರೆ ಉಳಿಸಿ ಬೆಳೆಸೋರು ವಿಶೇಷವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಅವ್ರ ಬಗ್ಗೆ ಕನ್ನಡ ಬಗ್ಗೆ ಬಹಳ ಜನ ಪ್ರೀತಿ ಯಾಕಂದ್ರೆ ರಾಜ್ ಅವರು ಕನ್ನಡ ವಿಚಾರ ಬಂದಾಗ ಕನ್ನಡ ಜೊತೆ ಮತ್ತ ಮತ್ತವರೆಲ್ಲ ಮಾತಾಡೋದು ಎಷ್ಟ್ ಚಂದ ಇರ್ತಿತ್ ಅಂದ್ರೆ ಅದಕ್ಕ ಅಗದಿ ನಮ್ ಖುಷಿ ಆಗ್ತಿತ್ತು ಅದಕ್ಕ ಕನ್ನಡ ಬಹಳ ಜನ ಹಿರಿಯರು ನಮ್ಮ ಜೊತೆ ನಮ್ ಜೊತೆಗೆ ಇಲ್ಲವರ ಅಂತ ಅವ್ರು ಉಳಿಸಿದಾರು ಬೆಳೆಸಿದಾರು ಅವ್ರೇನೊಂದ್ ರಥ ತೇಲಿನ ಜಕ್ಕೊಂಬಂದ್ ಏಲ್ಲಿ ಬಿಟ್ಟಿದ್ರೆ ನಾವೆಲ್ಲ ಕೂಡ ಮುಂದೆ ಜಕ್ ಕುಂದೋಗ್ಬೇಕು ಮತ್ತೆ ಹಿಂದೆ ಯಾರು ಮುಗಿಸೋದ್ ಮಾಡ್ಬೇಕು ನಾವೆಲ್ಲ ಕೂಡ ಮುಂದೆ ಜಕ್ ನಮ್ಮ ಕರ್ನಾಟಕ ನಮ್ಮ ಕನ್ನಡ ನಮ್ಮ ಭಾಷೆಗೆ ಇನ್ನೂ ಒಳ್ಳೇದಾಗ್ತದೆ ಆ ದೃಷ್ಟಿಯಲ್ಲಿ ನಾವು ಖಂಡಿತವಾಗಿ ನಾವೆಲ್ಲರೂ ಒಳ್ಳೆ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡೋಣ ಅದಕ್ಕೆ ನಾವು ನಿಮ್ಮ ಜೊತೆಗಿದ್ದು ಯಾವಾಗ ನೀವು ಯಾವ ಟೈಮ್ ಅದು ತಾಲೂಕು ಮಟ್ಟ ಮಾಡಿದಾಗ ಜಿಲ್ಲಾ ಮಟ್ಟ ಮಾಡಿದಾಗ ಯಾವಾಗ ನೀವು ಈ ಸಹಾಯ ನಿಮ್ಮ ಜೊತೆಗೆ ಇದ್ದೀವಿ ಅದಕ್ಕೆ ನಾವು ಅಕ್ಕಿ ಸರ್ ಜಗದೀಶ್ ಶೆಟ್ಟರ್ ಅವಾಗ ಸುಮ್ಮ ಅಂದ್ರೆ ಅವ್ರು ಜೋಕ್ ಮಾಡತ್ತಿದ್ರೆ ಈಗೆಲ್ಲ ಆಯ್ತು ತಾಲೂಕು ಆಯ್ತು ಜಿಲ್ಲಾದ ಆಯ್ತು ಇನ್ನು ರಾಜ್ಯದೊಂದ್ ಹೊರೈತಿ ಅದನ್ನೊಂದು ಮಾಡಿರ್ತೀರಿ ಅಂದ್ರೆ ರಾಜ್ಯ ಅಂದ್ರೆ ಸಾಹಿತ್ಯ ಸಮ್ಮೇಳನ ಈ ಸ್ಟೇಟ್ ತನ ಒಂದು ಒಟ್ಟೈತಿ ಅದನ್ನೊಂದು ಮಾಡ್ತೀರಿ ನೋಡಿದ್ರೆ ಹಂಗ ಮಾತಾಡ್ತಾಗ ಅನ್ನಾಗಿರ್ತೀರ ಅದ್ ನೋಡೋಣ ಮುಂದೆ ದೇವ್ರ ಯಾವಾಗ ಅವಕಾಶ ಕೊಡ್ತಾನೋ ನಾವೆಲ್ಲ ಕೊಡಿ ಮಾಡೋಣ ಅದಕ್ಕೆ ನಾವೆಲ್ಲರೂ ಕನ್ನಡ ಬಗ್ಗೆ ಗೌರವದಿಂದ ನಾವು ಅಂದ್ರೆ ಅಷ್ಟು ನಡ್ಕೊಂಡ್ರೆ ನಮ್ಮ ರಾಜ್ಯಕ್ಕೆ ಇನ್ನೂ ಒಳ್ಳೇದಾಗ್ತೈತಿ ನಮ್ಮ ಭಾಷೆಗೆ ಒಳ್ಳೇದಾಗ್ತೈತಿ ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಕೆಲಸ ಆದ್ರೆ ಮಾಡ್ಬೇಕಂತ ತಮ್ಮಲ್ಲಿ ಕೆಳಕಳಿಂದ ವಿನಂತಿ ಮಾಡ್ಬಿಡ್ತೇನೆ ಅದಕ್ಕೆ ಮತ್ತ ಈಗ ಮುಂದಿನ ಸಲ ನೀವು ಎಲ್ಲಿ ಮಾಡ್ರೆ ಮೊದಲು ಭಾಷಣ ಮಾಡಿ ಬರ್ತ ನಾವ ಇಲ್ಲೂ ಒಂದ್ ಹೇಳ್ತಾರೆ ಇವತ್ತು ಬೆಳಿಗ್ಗೆ ಆರ್ವರಿಗೆ ಹೇಳ್ತೀನಿ ನಾವು ಹೊಟ್ಟೆ ಹೇಳೋದಿಲ್ಲ ಯಾಕಂದ್ರೆ ಯಾಕಂದ್ರೆ ಅಗದಿಯವರ ಕಡೆ ನಾವ್ ಹೊಟ್ಟೆ ತಲೆ ಕೆಡಿಸೋದಿಲ್ಲ ನಮಗೆಲ್ಲ ಸೂರ್ಯಾರ ಅಂದ್ರೆ ಸೂರ್ಯನ ಎತ್ತಿನ ಒಂದಾಗಿ ಹೇಳ್ತಾರೆ ನಮ್ಮ ಬೆಳಿಗ್ಗೆ ಹೊಟ್ಟೆ ಹೇಳೋದಲ್ಲ ಅದಕ್ಕೆ ಇವತ್ತು ಆರ್ವರಿಗೆ ಹೇಳ್ತಾರೆ ನಿಂತಿ ಅಲ್ಲಿ ನಿನ್ನೂ ನಾ ಬೆಂಗಳೂರು ನಾಲ್ಕು ಗಂಟೆಗೆ ಏರ್ಪೋರ್ಟ್ ಬಂದು ಆರವರೆ ಫ್ಲೈಟ್ ಬನ್ನಿ ನಿನ್ನೆ ದೊಡ್ಡ ಪ್ರಮಾಣದಲ್ಲಿ ರಾಜೋತ್ಸವ ನಾವು ಮೂಟಿಯಾಗಿ ಮಾಡಿದ್ರು ನಾನು ಇಷ್ಟು ಜಲ್ದಿ ಯಾಕೆ ಬಂದೆನಂದ್ರೆ ಕನ್ನಡವಾಗ ಪ್ರೀತಿ ಅದಕ್ಕೆ ಬಂದ ಅದಕ್ಕೆ ನಾನ್ ಯಾವತ್ತೂ ಅಷ್ಟಿ ಹೇಳುದಿಲ್ಲ ಆರೋಪಿ ಬರ್ತೇನೆ ನನಗೆ ಅದಕ್ಕೆ ನೀವೆಲ್ಲ ಮೆರವಣಿಗೆ ಮುಗಿತ ಬರ್ಬೇಕಂದಾಗ ನಿನ್ನ ಇವತ್ತು ಜಲ್ದಿ ಅದ್ ಬಂದಿತ್ತು ಅಂದ್ರೆ ಕನ್ನಡವೇ ಪ್ರೀತಿಗೋಸ್ಕರ ನಿಮ್ ಬೇಗಿನ ಪ್ರೀತಿಗೋಸ್ಕರ ಬಂದಿದ್ದೀನಿ ಅದಕ್ಕೆ ನಾ ಮುಂದಿನ ತಿನ್ಮಾ ಅಂದಾಗ ನನ್ನ ಕಡೆಯಿಂದ ಈ ಸಾಹಿತಿಗಳು ಇರ್ಬೋದು ಈ ಸಾಹಿತ್ಯ ಪರಿಷತ್ ಇರ್ಬೋದು ಮತ್ತು ಕನ್ನಡ ಬಗ್ಗೆ ನನ್ನಿಂದ ಎಷ್ಟು ಶಕ್ತಿ ಇದೆ ಕೆಲಸ ಮಾಡಕ್ ಆಗ್ತತಿ ನಿಮ್ ಬೇರೆ ನಿನ್ ಬೇರೆ ಕೆಲಸ ಮಾಡ್ತೀವಿ ಮಕ್ಕಳ ತಮ್ಮೆಲ್ಲರಿಗೂ ಆಶ್ವಾಸನೆ ಕೊಡ್ತೀನಿ ಇದೇಗ ಯಾಕಂದ್ರೆ ಕೆಲವ್ ಜನ ರಾಜಕಾರಣಿಗಳು ಮಾತಾಡ್ತಾರೆ ಈಗ ಇದೀಗ ನೋಡಿದ್ರಿ ಯಾರಿಗ್ರೀಕ್ ಆಗ್ತೈತಿ ಯಾರಿಗ ಇಚ್ಛೆ ಆಗ್ತೈತಿ ಅಂತ ಅವರಷ್ಟೇ ಕರ್ಸಪ್ ಬೈಕ್ ಫಂಕ್ಷನ್ ಚಂದ್ರ ಈಗ ಬಂದಿಸ ಬಂದ್ ರಾಜಕಾರಣ ಬಿಟ್ಟು ಫಂಕ್ಷನ್ ಮಾಡಕ್ ಆಗ್ತತ್ರಿ ರಾಜಕಾರಣ ಬಿಟ್ಟು ಫಂಕ್ಷನ್ ಕಡಿವಾದದ್ದು ಬಾಬ್ರ ರಾಜಕಾರಣ ಅಂದ್ರೆ ರಾಜಕಾರಣ ಸಹಕಾರ ಎಲ್ಲರೂ ಸರ್ಕಾರ ಇದ್ರ ಆಗ್ತೈತೆ ಯಾಕಂದ್ರೆ ಒಬ್ಬೊಬ್ರು ರಾಜಕಾರಣ ಬಿಟ್ ಮಾಡಿ ಹೊರಗೆಟ್ ಮಾಡ್ತಾರ ಅದಕ್ಕ ಮುಂದಿನ ಯಾರ ಯಾರಿಗೆ ಕನ್ನಡ ಬಗ್ಗೆ ಪ್ರೀತಿ ಅಭಿಮಾನದಿಲ್ಲ ಅಂತ ಮತ್ತೆ ಕರ್ತದೆ ಸುಮ್ಮನೆ ಎಲ್ಲರೂ ಕಟ್ಬೋದಕ್ಕೆಲ್ಲ ಕನ್ನಡದು ಅಥವಾ ಪೊಲಿಟಿಕ್ಸ್ ಸೇ ಇದಾಗ ಯಾಕಂದ್ರೆ ಯಾರ ಈಗ ಎಲ್ಲ ಕೂಡ ಹೊರಗೆ ಮಾಡಲ್ಲ ಉದ್ ಹೋದ್ಬಿಟ್ಟು ಬೇರೆ ಅವ್ರಿಗೆ ಬೆಳಿತ ಅಂದ್ರೆ ಅದನ್ನ ಆಗ್ಬೇಕಾಗ್ತೈತೆ ಅದಕ್ಕೆ ಸುಮ್ಮನೆ ಯಾರ ಕೀರೀ ತೆರಬೇಕ ಯಾಕಂದ್ರೆ ರಾಜಕಾರಣ ಏನು ಮಾಡಕ್ ಯಾಕಂದ್ರೆ ಅವ್ರ ಸರ್ಕಾರ ನಿಮಗ್ ಬೇಕಾದ್ರೆ ನಿಮ್ ಸಹಕಾರ ಅವ್ರಿಗೆ ಬೇಕಾಗ್ತೈತೆ ಅದಕ್ಕೆ ಎಲ್ಲರೂ ಕೂಡಿ ರಾಜಕಾರಣಗಳು ನಾವು ನಿಮ್ ಕೂಡ್ ಮಾಡ್ತೇನೆ ಆ ಕಾರ್ಯಕ್ರಮ ಯಶಸ್ವಿ ಆಗ್ತೈತೆ ಅದಕ್ಕೆ ದಯಮಾಡಿ ಯಾವ್ದೋ ವೆದಿಕ ಮೇಲೆ ಬಂದು ಈ ತರ ಮಾಡಬಾರ್ದು ಈಗಿನ ರಾಜಕಾರಣ ಎಂ ಎಲ್ ಅಂದ್ರೆ ನನಗೆ ಅಭಿಮಾನ ಇತ್ತು ಯಾಕಂದ್ರೆ ನನಗೆ ಗೌರವ ಐತೆ ಯಾಕಂದ್ರೆ ನನಗೆ ಈ ಜನ ಸೇರಲ್ಲ ಎಲ್ ಅದಕ್ಕೆ ನಾವು ರಾಜಕಾರಣ ನಾವೇ ನಮಗೆ ಹೊರಗಿಟ್ಟು ಮಾಡೋದ ನಾವು ಅನಬಾರ್ದು ಅದಕ್ಕೆ ನಾವೆಲ್ಲ ಎಲ್ಲ ರಾಜಕಾರಣಗಳು ಗಟ್ಟಿಯಾಗಿರ್ಬಿಡಿ ನಿಮ್ಮ ಕೆಲಸ ಮಾಡೋದು ನಿಮ್ಮ ಸರ್ಕಾರ ನಮಗೆ ಕಡೆ ನಮ್ಮ ಸರ್ಕಾರ ನಿಮಗ್ ಬೇಕಾಗ್ತದೆ ಅದಕ್ಕೆ ಹುಡುಲಗಿ ತಾಲೂಕು ನಮ್ಮ ನಗರದಲ್ಲಿ ಇವತ್ತು ನಾವು ಅದ್ರ ಜಿಲ್ಲಾ ಸಾಹಿತ್ಯದ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿಯಾಗಿ ಮಾಡಿದ್ರೆ ಅದಕ್ಕೆ ತಮ್ಗೆಲ್ಲರಿಗೂ ನಮ್ಗೆ ಯಶಸ್ವಿಯಾಗಿದೆ ನಮಗೆ ಭಗವಂತ ನಿಮಗೂ ನಿಮ್ಮೆಲ್ಲರ ಕುರಿತು ಪರಮಾತ್ಮ ಭಗವಂತ ಆಶೀರ್ವಾದ ನಿಮ್ಗೆಲ್ಲರಿಗೂ ಒಳ್ಳೆಯದ ಹಾರೈಸಿ ನಾನು ನಾನು ಮಾತು ನೋಡ್ತೀನಿ ಜಯ ಹಿಂದ್ ಜಯ ಕರ್ನಾಟಕ ಮಾತೃ